ಮನುಷ್ಯನೇ ಇದನ್ನು ತಿಳ್ಕೊಳ್ಳೋದಲ್ಲ, ನನ್ನ ಜೀವನದಲ್ಲಿ ಬರುವಂಥ ಕಷ್ಟಗಳ ಪರಿಹಾರಕ್ಕಾಗಿ ನೀನು ಒಂದು ಹೆಜ್ಜೆ ಇಟ್ರ, ನೀನು ಒಂದು ಹೆಜ್ಜೆ ಭಗವಂತನ ಕಡೆ ಇಟ್ರ ಅದನ್ನು ಪರಿಹಾರ ಮಾಡ್ಲಿಕ್ಕೆ ಭಗವಂತ ನಿನ್ನ ಕಡೆ ಸಾವಿರ ಹೆಜ್ಜೆ ಇಡ್ತಾನ. ಇದು ತಿಳ್ಕೊಳ್ಳೋದಲ್ಲ ಮನುಷ್ಯ. ಒಂದು ಹೆಜ್ಜೆ ನಾ ಇಡಬೇಕಲ್ಲ, ಎಲ್ಲಾನು ದೇವರ ಮಾಡ್ತಾನಂದ್ರೆ ಹೆಂಗ? ನಾನು ಪ್ರಯತ್ನ ಮಾಡಬೇಕು. ಈ ಪ್ರಯತ್ನ ಐತಲ್ಲ, ಈ ಪ್ರಯತ್ನಕ್ಕೆ ಏನಂತಾರ? Converting fear into power. ಏನು ಭಯ ಇತ್ತಲ್ಲ ಅದ್ರೊಂದ್ ಸ್ವಲ್ಪ ಚಲೋ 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 ಕೆಲಸ ಮಾಡಷ್ಟೇ. ನಿನಗೆ ದೇವ್ರ ಏನ್ ಶಕ್ತಿ ಕೊಟ್ಟಾನಲ್ಲ, ಆ ಶಕ್ತಿಯಿಂದ ಚಲೋ ಕೆಲಸ ಮಾಡದೆ ಅಂದ್ರ ಭಯ ಹೋಗ್ತೈತಿ. ಆ ಶಕ್ತಿ ಅಷ್ಟು ಸದುಪಯೋಗ ಮಾಡಬಹುದು. ಬರೇ ಹೆದರಿ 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 ಮನ್ಯಾಗ ಕೂಡಾಕ್ ಹೋಗ್ಬೇಡ, ಬರೇ ಹೆದರಿ ಹೆದರಿ ಮನ್ಯಾಗ ಕೂಡಾಕ್ ಹೋಗ್ಬೇಡ. ಚಲೋ ಐತದನ್ನ ಶಕ್ತಿ ಚಲೋದಕ್ಕೆ ಬಳಸು. Convert your fear into power. ಈ ಶಕ್ತಿ ಚಲೋದಕ್ಕೆ ಬಳಸ್ಬೇಕಿದು ಮೂರನೇದು. ಈಗ ತಿಪ್ಪಿ ಇರ್ತೈತಿ ಮನ್ಯಾಗ, ತಿಪ್ಪಿ ಇರ್ತೈತಿ ಹೌದಲ್ಲ? ತಿಪ್ಪಿ ಹೊಲಸು ಒಯ್ದು ಹೊಲದಾಗ ಹಾಕ್ತೀರಿ, ಹೊಲ ಏನ್ ಮಾಡ್ತೈತಿ? ಕನ್ವರ್ಟ್ ಮಾಡ್ತೈತಿ, ಪರಿವರ್ತನೆ ಮಾಡ್ತೈತಿ. ಏನ್ ಮಾಡ್ತೈತಿ? ನೀವು ಹಾಕಿದ್ದು ಹೊಲಸು ಹೌದಲ್ಲ ತಿಪ್ಪಿ, ನೀವು ಮುಟ್ಟದ್ರ ಕೈ ತಕ್ಕೊಂತೀರ ಅದನ್ನ. ಆ ತಿಪ್ಪಿ ಮಗ್ಳು ಹೋದ್ರ ಮೂಗು ಮುಚ್ಕೊಂತೀರಿ. ಅದ ಹೊಲಸು ಒಯ್ದು ಭೂಮಿಯೊಳಗ ಹಾಕಿದ್ರ ಏನಾಗ್ತೈತಿ? ಕನ್ವರ್ಟ್ ಮಾಡ್ತೈತಿ. ಭೂಮಿ ಏನ್ ಮಾಡ್ತೈತಿ ಅಂದ್ರ ಹೊಲಸು ನಾರುವ ತಿಪ್ಪೆಯ ಗರ್ಭದೊಳಗಿಂದೊಂದು ಸುಗಂಧ ಹೂವ ಸೂಸುವ ಹೂ ಅರಳತೈತಲ್ಲ, ಇದು ಮಣ್ಣಿನ ಪವಾಡ, ಪರಿವರ್ತನೆ ಮಾಡ್ತೈತಿ. Converting fear into power. ಅದು ಕನ್ವರ್ಟ್ ಮಾಡ್ತೈತಿ. ಹೊಲಸು ಹೋತು ಸ್ವಚ್ಛ ಆತಷ್ಟೇ. ಇಲ್ಲೇನು ಹಿಂಗ ಪರಿವರ್ತನೆ, ಹೆದರಿಕೆಯನ್ನ ಶಕ್ತಿಯನ್ನಾಗಿ ಪರಿವರ್ತನೆ ಮಾಡ್ಕೊಂಡವ್ರು ಇಲ್ಲೇನು ನಮ್ಮ ಮಧ್ಯದಲ್ಲೇ ಬದುಕಿ ಹೋಗಿಲ್ಲೇನು? ಒಬ್ಬರಿದ್ರು, ಕಣ್ಣ ಕಾಣತಿರ್ಲಿಲ್ಲ ಅವ್ರಿಗೆ. ಎಷ್ಟು ಜನ ಕಣ್ಣು ಕಾಣ್ಲಾರ್ದವರು ಭಿಕ್ಷುಕರಾಗಿಲ್ಲ ಹೇಳಿ, ಹೌದಲ್ಲ? ಇಲ್ಲೊಬ್ಬ ಇದ್ದ, ನಮ್ಮೆಲ್ಲರ ಮಧ್ಯದಲ್ಲಿನೇ ಬದುಕು ಹೋದ್ರು. ನನಗೂ ಕಣ್ಣು ಕಾಣೋದಿಲ್ಲ ಅಂತ ತಿಳ್ಕೊಂಡು ಊರೂರಿಗೆ ಮಂದಿ ಮನಿ ಮನಿಗೆ ಭಿಕ್ಷಾ ಬೇಡ್ಲಿಕ್ಕೆ ಹೋಗ್ಲಿಲ್ಲ. ನನಗ ಕಣ್ಣು ಕಾಣದೇ ಇದ್ರೆ ಏನಾಯ್ತು? ಕಣ್ಣಿಲ್ಲಾರ್ದವ್ರಿಗೆ ನಾ ಬೆಳಕಾಗಬೇಕಂತ ಪುಟ್ಟರಾಜ ಗವಾಯಿ ಆದ ಆತ. ಕನ್ವರ್ಟಿಂಗ್ ಅಷ್ಟೇ, ಏನು ಇತ್ತು ಅದನ್ನು ಚಲೋ ಬಳಸು. ಕಣ್ಣಿಲ್ಲ ಅಂತ ತಿಳ್ಕೊಂಡು ಭಯಪಟ್ಟು ಸುಮ್ಮನೆ ಕೂಡ್ಲಿಲ್ಲ, ಆ ಭಯವನ್ನೇ ಶಕ್ತಿಯನ್ನಾಗಿ ಪರಿವರ್ತಿಸಿದ. ಇದು ಕಲಿಯುವುದು ಮನುಷ್ಯ. ನಮ್ಮಲ್ಲಿ ಒಬ್ಬರು ಅರುಣಿಮಾ ಸಿನ್ಹಾ ಅಂತ ಅದಾರ.
ನೀವು ಕೇಳಿರ್ಬೇಕು ಹೆಸರಿನ, ಅರುಣಿಮಾ ಸಿನ್ಹಾ. ಒಮ್ಮೆ ಒಂದು ಘಟನಾ ನಡೀತು. ಏನು ನಡೀತು ಅಂದ್ರ, ಲಖನೌದಿಂದ ದೆಹಲಿಗೆ ಹೊಂಟಿದ್ಲಾಕೆ. ಹೋಗುವಾಗ ಒಂದು ನಾಲ್ಕು ಜನ ದುಷ್ಟರು ರಾತ್ರಿ ಹನ್ನೆರಡು ಗಂಟೆಕ ಆ ಹೆಣ್ಮಗಳಿಗೆ ಏನೋ ಕೊಳ್ಳನ ಚೈನ್ ಹರ್ಕೊಳಕ್ ಹೋಗಿ ಆಕಿನ ಟ್ರೈನ್ನಿಂದ ಓಡು ಟ್ರೈನ್ನಾಗಿಂದ ಹೊರಗೆ ದಬ್ಬದ್ರಕ್ಕೆ. ಆ ಹೆಣ್ಮಗಳು ಹಳಿ ಮ್ಯಾಲ ಹೋಗಿ ಬಿದ್ಲು. ರಾತ್ರಿ ಹನ್ನೆರಡು ಗಂಟೆಕ ಸುಮಾರು ಲಖನೌದಿಂದ ದೆಹಲಿಗೆ ಒಂದು ರಾತ್ರಿ ಸುಮಾರು ನಲವತ್ತೈವತ್ತು ಟ್ರೈನ್ ಅಡ್ಡಾಡ್ತಾವಂತ. ಅಕ್ಕಿ ಒಂದು ಕಾಲ್ ಏನಿತ್ತು ಅಂದ್ರೆ ಹಳಿ ಮ್ಯಾಲ ಬಿತ್ತಲ್ಲ, ಆ ಕಡೆಯಿಂದ ಬರೋ ಟ್ರೈನ್ ಅಕ್ಕಿ ಒಂದು ಕಾಲಿನ ಮ್ಯಾಲ ಹೋತು. ಅಕ್ಕಿ ನಿಶಕ್ತಾಗಿ ಬಿದ್ಲು. ಹಿಂಗ ರಾತ್ರಿ ಎಲ್ಲ ಬೆಳಿಗ್ಗೆ ಆರು ಗಂಟೆವರೆಗೆ ಅಕ್ಕಿ ಒಂದು ಕಾಲಿನ ಮ್ಯಾಲ ನಲವತ್ತೈವತ್ತು ಟ್ರೈನ್ ಹೋದು. ರಕ್ತ ಎಲ್ಲ ಸೋರಿತ್ತು. ಬೆಳಿಗ್ಗೆ ಸಣ್ಣ ಸಣ್ಣ ಹುಳ ತಿನ್ನಕತ್ತಿದ್ದು ಕಾಲು. ಯಾರೋ ಒಬ್ಬರು ನೋಡಿ ಅಕ್ಕಿಗೆ ಡೆಲ್ಲಿ ಟ್ರೋಮಾ ಸೆಂಟ್ರಿಗೆ ಕರ್ಕೊಂಡು ಹೋದ್ರಂತ. ಹೋಗಿ ಒಂದು ವಾರ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಆತು, ಕೋಮಾದಾಗಿದ್ಲು. ಒಂದು ವಾರ ಟ್ರೀಟ್ಮೆಂಟ್ ಆದ್ಮೇಲೆ ಅಕ್ಕಿ ನೆಬ್ಸಿದ್ರು. ಅಕ್ಕಿ ಹೇಳಕ್ ಹೋದ್ಲು, ಅವಾಗ ಗೊತ್ತಾತು ನನ್ನ ಕಾಲ್ ಹೋಗೈತಿ ಅಂತ. ಅಕ್ಕಿಗೆ ಅನಿಸ್ತು, ಕೆಳಗೆ ಬಿದ್ದೀನಿ, ಓಡುವ ಟ್ರೈನಿಂದ ಬಿದ್ದೀನಿ, ನನ್ನ ಮ್ಯಾಲ ಐವತ್ತರವತ್ತು ಟ್ರೈನ್ ಅಡ್ಡಾಡ್ಯಾವ, ಬದುಕಬಾರದು, ಆದ್ರೂ ಬದುಕಿನಂದ್ರ ನನ್ನ ಇಷ್ಟೆಲ್ಲ ಆದ್ಮೇಲೂ ಬದುಕಿನಂದ್ರ ದೇವ್ರು ಯಾವುದೋ ಒಂದು ಚಲೋ ಉದ್ದೇಶಕ್ಕೆ ನನಗೆ ಬದುಕ್ಷಾನ. ದೇವ್ರೇನೋ ಒಂದು ಉದ್ದೇಶ ಇಟ್ಟು, there must be a purpose in my life, for my life. ಏನೋ ಒಂದು ಉದ್ದೇಶ ಇಟ್ಟಿರ್ಬೇಕು ನನ್ನ ಜೀವನಕ್ಕ ಅನ್ಕೊಂಡು ಕಾಲಿಲ್ಲದ ಹೆಣ್ಮಗಳು ಕಟ್ಟಿಗೆ ಕಾಲು ಹಾಕೊಂಡ್ಲು, ಇಂಪ್ಯೂಟೆಡ್ ಲೆಗ್ಸ್ ಅಂತಾರ ಅದಕ್ಕೆ, ಕೃತಕ ಕಾಲು ಹಾಕೊಂಡು ಅಲ್ಲೇ ದವಾಖಾನ್ಯಾಗ ಸಂಕಲ್ಪ ಮಾಡಿದ್ಲು. ಏನು, ಹಿಮಾಲಯ ಪರ್ವತ ಹತ್ತಬೇಕಂದ್ಲಕ್ಕೆ. ಯಾರು? ಕಾಲಿಲ್ಲದ ಹೆಣ್ಮಗಳು. ನಮ್ಮ ಎರಡು ಕಾಲು ಚಲೋ ಅದಾವ, ಇನ್ನೂ ನಮ್ಮ ಮನೆ ಮ್ಯಾಳಿಗೆ ಹತ್ತಕ್ ಬಂದಿಲ್ಲ ನಮಗ. ಕಾಲಿಲ್ಲದ ಹೆಣ್ಮಗಳು ಹಿಮಾಲಯ ಪರ್ವತ ಹತ್ತಬೇಕಂತ ಸಂಕಲ್ಪ ಮಾಡಿದ್ಲು. ಕೊನೆಗೆ ಒಂದ್ ದಿವಸ ಬಚೇಂದ್ರಿ ಪಾಲ್ ಅಂತ ಹೇಳಿ ಹಿಮಾಲಯ ಹತ್ತಿದ ಹೆಣ್ಮಗಳ ಹತ್ರ ಹೋಗ್ತಾಳ. ಅಕ್ಕಿ ಈ ಹೆಂಗ್ ಹತ್ತಬೇಕು ಅಂತ ಒಂದು ಸಾಲಿ ತೆಗೆದಾಳ. ಅಕ್ಕಿ ಅಲ್ಲಿ ಕಲಿಸ್ತಿದ್ಲು, ಹೆಂಗ್ ಹಿಮಾಲಯ ಹತ್ತಬೇಕು ಅನ್ನೋದು ಸಾಲಿ ತೆಗೆದಾಳ ಅಕ್ಕಿ, ಮೌಂಟೇನರಿಂಗ್ ಸ್ಕೂಲ್ ಅಂತಾರ. ಅಲ್ಲಿ ಹೋಗಿ ಟ್ರೈನಿಂಗ್ ತಗೊಂಡ್ಲು. ಬಚೇಂದ್ರಿ ಪಾಲ್ಗೆ ಭೇಟಿ ಆದ್ಲು. ನನ್ನ ಕಾಲಿಲ್ಲ, ನಾ ಹಿಮಾಲಯ ಹತ್ತಬೇಕಂತೇನಿ. ಬಚೇಂದ್ರಿ ಪಾಲ್ ಅಂತಾಳ, ಆಶ್ಚರ್ಯ ಐತಕಿ, ನಿನಗ ಕಾಲಿಲ್ಲ ಆದ್ರೂ ಹಿಮಾಲಯ ಹತ್ತಬೇಕಂತೀಯಲ್ಲ, ನನಗೇನ್ ಅನಸ್ತೈತಿ ಅಂದ್ರ ನೀ ನಿನ್ನೊಳಗಿರುವ ಆ ಹವೀಪ್ಸೆ, ನಿನ್ನೊಳಗಿರುವ ಸಂಕಲ್ಪ, ನಿನ್ನಲ್ಲಿರುವ ನಿರ್ಭಯ ಮನೋಭಾವ ನೋಡಿದ್ರ ನೀ ಹಿಮಾಲಯ ಹತ್ತದಂಗಂತ ತಿಳ್ಕೊ, ಜಗತ್ತಿಗೆ ಡೇಟ್ ಅಷ್ಟ ಗೊತ್ತಾಗೋದು ಬಾಕಿ ಉಳ್ದೈತಿ ಅಂತ ಬಚೇಂದ್ರಿ ಪಾಲ್ ಶಕ್ತಿ ತುಂಬ್ತಾಳಕಿ.
ಆಶ್ಚರ್ಯ ಏನು ಅಂದ್ರ, ಒಂದು ದಿವಸ ಕಾಲಿಲ್ಲದ ಹೆಣ್ಮಗಳು ಹಿಮಾಲಯ ಹತ್ತಿದ್ಲು. ಭಾರತ ಸರ್ಕಾರ ಆಕೆಗೊಂದು ದೊಡ್ಡ ಪ್ರಶಸ್ತಿ ಕೊಟ್ಟು ಗೌರವಿಸಿತ್ತು. She converted fear into power. ಕಾಲು ಹೋಗೈತಿ ಅಂತ ಭಯ ಪಟ್ಕೊಂಡು ಮನ್ಯಾಗ ಕೂಡ್ಲಿಲ್ಲ, ಅದನ್ನು ಪವರ್ ಶಕ್ತಿ ಬಳಸಿ ಹಿಮಾಲಯ ಹತ್ತಿದ್ಲಾಕೆ. ಇದು ಜೀವನ. ತಿಳ್ಕೋಬೇಕು ಮನುಷ್ಯ ಜೀವನದೊಳಗ ಈ ಜಗತ್ತಿನೊಳಗೆ ಇಬ್ಬರಿಗಷ್ಟ ಕಷ್ಟ ಬಂದಿಲ್ಲ, ಗೊತ್ತಿರಲಿ ನಿಮಗಿದು. ಉಳಿದವ್ರಿಗೆಲ್ಲರಿಗೆ ಬಂದಾವ. ಈ ಜಗತ್ತಿನೊಳಗೆ ಇಬ್ಬರಿಗಷ್ಟ ಕಷ್ಟ ಬಂದಿಲ್ಲ. ಯಾರಿಗೆ ಬಂದಿಲ್ಲ ಅಂದ್ರ ಒಬ್ಬ ಸತ್ತವನಿಗೆ, ಇನ್ನೊಬ್ಬನಿಗೆ ಇನ್ನೂ ಹುಟ್ಟೇ ಇಲ್ಲವ. ಅವರಿಬ್ಬರನ್ನ ಬಿಟ್ಟು ಉಳಿದವ್ರಿಗೆಲ್ಲರಿಗೆ ಬಂದಾವ. ಇದನ್ನು ತಿಳ್ಕೊಬೇಕು ಮನುಷ್ಯ. ದೇವ್ರ ಕಣ್ಣು ಯಾಕೆ ಮುಂದೆ ಕೊಟ್ಟಾನಂದ್ರ, ಏನಾರ ಆಗ್ಲಿ ಹಿಂದ್ ನೋಡ್ಬೇಡ, ಮುಂದ್ ನೋಡ್ಕೊಂತ ಮುನ್ನುಗ್ಗು ಧೈರ್ಯದಿಂದ ಅಂತ ಅದಕ್ಕೆ ಕಣ್ಣು ಮುಂದೆ ಕೊಟ್ಟಾನ ದೇವ್ರ. ಇಲ್ಲಾಂದ್ರೆ ಒಂದ್ ಹಿಂದೆ ಇಡ್ಲಿಕ್ಕೆ ಬರ್ತಿದ್ದಿಲ್ಲ ಅವನಿಗೆ. ಅದಕ್ಕೆ ಮನುಷ್ಯ ಕಲಿಯುವುದು ಮೂರು ನೆನಪಿಡುದು ನಿರ್ಭಯನಾಗಿ ಬದುಕಬೇಕಾದ್ರೆ ಏನು ಬರ್ತೈತಿ ಅದನ್ನು ಸ್ವೀಕಾರ ಮಾಡೋದು, ನನಗೆ ನೀಗಲಾರ್ದದ್ದು ಒಪ್ಕೊಳ್ಳೋದು, ನನಗೆ ನೀಗಲಾರ್ದದ್ದು ಭಗವಂತನ ಪಾದಕ್ಕೆ ಹಾಕೋದು, ಮತ್ತೆ ಏನು ಭಯ ಆಗ್ತೈತಿ ಅವಾಗ ಸ್ವಲ್ಪ ಚಲೋ ಚಲೋ ಕೆಲಸ ಮಾಡೋದು.
ರಿವರ್ಸ್ ಕ್ಯಾಮ್ರಾ.
ಇವು ಮೂರಿದ್ರ ಅದು ನಿರ್ಭಯದ ಬದುಕು.